ವೀಕ್ಷಕರೇ ನಮಸ್ಕಾರ. ಈ election ಅಂತ ಬಂದರೆ ಸಾಕು, ಆ ದುಡ್ಡು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಸಾಕಷ್ಟು ಹಣಗಳನ್ನು ಜಪ್ತಿ ಮಾಡಲಾಗುತ್ತೆ. ಇನ್ನೊಂದು ಮಾತೇನು ಅಂತಂದರೆ, ಈ ಜಪ್ತಿ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ಜನರು ಇದು ಬಿ ಜೆ ಪಿ ಹಣ ಅಂತ ಹೇಳ್ತಾರೆ, ಇನ್ನು ಕೆಲವರು ಕಾಂಗ್ರೆಸ್ ಅಂತ ಹೇಳ್ತಾರೆ. ಹೀಗೆ ಯಾವುದೇ ಪಕ್ಷ ಆಗಿರ್ಬೋದು, ಆದರೆ ಅಷ್ಟೊಂದು ಮಟ್ಟದಲ್ಲಿ ಹಣದ ಒಂದು ಚಲಾವಣೆ ಆಗುತ್ತೆ. ಹಾಗಾದರೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎಷ್ಟು ಹಣ ಜಪ್ತಿ ಆಗಿದೆ ಗೊತ್ತಾ? ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಈ ಹಣವನ್ನು ಈ ರೀತಿಯಾಗಿ ಅಕ್ರಮವಾಗಿ ಬಳಕೆ ಮಾಡೋದಕ್ಕಿಂತ ಅಭಿವೃದ್ಧಿಗೆ ಅಂತ ಏನಾದ್ರು ಬಳಕೆ ಮಾಡಿದರೆ ರಾಜಕಾರಣಿಗಳು ಯಾರೂ ಕೂಡ ಓಟ್ ಕೇಳೋದು ಬೇಡ, ಜನನೇ ಅವ್ರಿಗೆ ಓಟ್ ಮಾಡಿಬಿಡ್ತಾ ಇದ್ರು. ಸೊ ಆದರೆ ನಮ್ಮ ರಾಜಕಾರಣಿಗಳು ಹಾಗೆ ಮಾಡೋದಿಲ್ಲ. ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ದುಡ್ಡು ಮಾಡ್ತಾರೆ, ಹಾಗೆಯೇ ಜನರಿಗೆ ಓಟ್ ಕೇಳೋದಕ್ಕೆ ಆ ದುಡ್ಡನ್ನು ಸುರಿದು ತಮ್ಮ ನೆಕ್ಸ್ಟ್ ಅಧಿಕಾರವನ್ನು ಹಿಡಿದುಕೊಳ್ಳೋಕೆ ಎಲ್ಲ ರೀತಿಯ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಓಕೆ, ಅದೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಈ ಬಾರಿ ಎಷ್ಟು ಹಣವನ್ನು ಜಪ್ತಿ ಮಾಡಲಾಗಿದೆ, ಎಲ್ಲೆಲ್ಲಿ ಎಷ್ಟೆಷ್ಟು, ಎಷ್ಟು ಚಿನ್ನ ಸಿಕ್ಕಿದೆ, ಎಷ್ಟು ಬೆಳ್ಳಿ ಸಿಕ್ಕಿದೆ, ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಚುನಾವಣಾ ಅಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೆ ಆಯೋಗ ಹದ್ದಿನ ಕಣ್ಣಿಟ್ಟಿದೆ. ಇದು ಲೋಕಸಭಾ election ಅಂತಲ್ಲ, ಪ್ರತಿ election ಕೂಡ ಈ ರೀತಿಯಾಗಿ ಚುನಾವಣಾ ಆಯೋಗ ಹದ್ದಿನ ಕಣ್ಣಿಟ್ಟಿರುತ್ತೆ. ಈ ನಡುವೆ ದೇಶದಾದ್ಯಂತ ಚುನಾವಣಾ ಸಂದರ್ಭದಲ್ಲಿ ಬರೋಬ್ಬರಿ ಒಂಬತ್ತು ಸಾವಿರ ಕೋಟಿ ಹಣವನ್ನು ಚುನಾವಣಾ ಆಯೋಗ ಜಪ್ತಿ ಮಾಡಿದೆ. ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ಸಾವಿರ ಕೋಟಿ ಹಣವನ್ನು ಜಪ್ತಿ ಮಾಡಲಾಗಿರುವಂಥದ್ದು. ಅದು ಮುಖ್ಯವಾಗಿ ಎಲ್ಲೆಲ್ಲಿ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು, ಏನೇನು, ಅದರ ಒಂದು ಡೀಟೇಲ್ಸ್ಗಳನ್ನ ಕೂಡ ನಾವು ಇವತ್ತು ತಿಳಿದುಕೊಳ್ತಾ ಹೋಗೋಣ. ಏನು ಕರ್ನಾಟಕ ಭಾಗದಲ್ಲಿ ಜಪ್ತಿ ಆಗಿರುವಂಥ ಹಣ, ವಸ್ತು, ಮದ್ಯ ಎಷ್ಟು ಪ್ರಮಾಣದಲ್ಲಿ ಅಂತ ನೋಡ್ತಾ ಹೋಗಬೇಕಾಗುತ್ತೆ. ಇನ್ನು ಈ ಕುರಿತು ಪತ್ರಿಕಾ ಪ್ರಕಟಣೆಯಲ್ಲಿ ಕೇಂದ್ರ ಚುನಾವಣಾ ಆಯೋಗ ಮಾಹಿತಿಯನ್ನ ನೀಡಿದೆ. ಹಣದ ಶಕ್ತಿಯ ಮೇಲೆ ಚುನಾವಣಾ ಆಯೋಗದ ದೃಢ ಮತ್ತು ಸಂಘಟಿತ ದಾಳಿಯನ್ನ ನಡೆಸಿದೆ. ಪ್ರಸ್ತುತ ನಡೀತಾ ಇರುವಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರಚೋದನೆಗಳ ಪರಿಣಾಮವಾಗಿ ಏಜೆನ್ಸಿಗಳು ಎಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದೆ. ಇನ್ನು ಮಾದಕ ವಸ್ತುಗಳು ಮತ್ತು ಸೈಕೋಟ್ರೋಪಿಕ್ ವಸ್ತುಗಳು ಸೇರಿದಂತೆ ಪ್ರಚೋದನೆಗಳ ವಿರುದ್ಧ ವರ್ಧಿತ ಜಾಗರೂಕತೆಯು ದೊಡ್ಡ ಸೆಳೆತದ ಕ್ರಮಗಳು ಮತ್ತು ನಿರಂತರ ಉಲ್ಬಣಕ್ಕೆ ಕಾರಣ ಆಗಿದೆ. ನೋಡಿ, ಈ ಮಾದಕ ವಸ್ತು ವಶಪಡಿಸಿಕೊಳ್ಳೋದನ್ನ ನೋಡಿದ್ರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಈ ಬಾರಿ ವಶಕ್ಕೆ ಪಡೆದಿರುವಂಥದ್ದು. ಅದಲ್ಲದೆ ವೆಚ್ಚದ ಮೇಲ್ವಿಚಾರಣೆ, ನಿಖರವಾದ ದತ್ತಾಂಶ ಎಷ್ಟು ಏನು ಅಂತ ಎಲ್ಲವನ್ನೂ ಕೂಡ ಪರಿಗಣನೆಯನ್ನು ಮಾಡಿದಾಗ ಸಂಸ್ಥೆಗಳ ಸಕ್ರಿಯ ಭಾಗವಹಿಸುವಿಕೆ ಎಷ್ಟಿದೆ ಆಯಾ ಕ್ಷೇತ್ರಗಳಲ್ಲಿ, ಜಿಲ್ಲೆಗಳಲ್ಲಿ ಅನ್ನೋದನ್ನು ನೋಡಿದಾಗ ಏಜೆನ್ಸಿ ಕಡೆಯಿಂದ ಸಾಕಷ್ಟು ದೊಡ್ಡ ಮಟ್ಟದ ಹಗರಣಗಳು ನಡೆದಿದೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಇನ್ನು ಮಾರ್ಚ್ ಒಂದರಿಂದ ವಶಪಡಿಸ್ಕೊಳ್ಳೋದಕ್ಕೆ ಶುರು ಮಾಡಲಾಯಿತು. ಇದು ಸಾಕಷ್ಟು ಗಮನವನ್ನು ಸೆಳೆದಿರುವಂಥ ವಿಚಾರ ಆಗಿದೆ. ಕರ್ನಾಟಕ ಭಾಗದ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಕರ್ನಾಟಕದಲ್ಲೂ ಕೂಡ ದೊಡ್ಡ ಮಟ್ಟದ ಏನು ಹಣವನ್ನು ಜಪ್ತಿ ಮಾಡಲಾಗಿದೆ. ಇಲ್ಲೂ ಕೂಡ ಚುನಾವಣಾ ಆಯೋಗ ಭರ್ಜರಿಯಾಗಿ ಬೇಟೆಯನ್ನು ಆಡಿದೆ. ಕರ್ನಾಟಕದಲ್ಲಿ ತೊಂಬತ್ತೆರಡು ಪಾಯಿಂಟ್ ಐವತ್ತೈದು ಕೋಟಿ ಹಣವನ್ನು ಜಪ್ತಿ ಮಾಡಲಾಗಿದೆ. ಹಾಗೆಯೇ ಒಂದು ಕೋಟಿ ನಲವತ್ತೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತ್ಮೂರು ಲೀಟರ್ ಮದ್ಯವನ್ನು ಸೀಸ್ ಮಾಡಲಾಗಿದೆ. ನೋಡಿ ಎಷ್ಟಿದೆ ಅಂತ ಪ್ರಮಾಣ. ಇದರ ಮೊತ್ತ ಸುಮಾರು ನೂರ ಎಪ್ಪತ್ತೈದು ಪಾಯಿಂಟ್ ಮೂವತ್ತಾರು ಕೋಟಿಯಷ್ಟು. ಅಷ್ಟೇ ಅಲ್ಲ ವೀಕ್ಷಕರೇ, ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕು ಕೋಟಿ ಮೌಲ್ಯದ ಮಾದಕ ವಸ್ತು, ತೊಂಬತ್ನಾಲ್ಕು ಪಾಯಿಂಟ್ ಅರವತ್ತಾರು ಕೋಟಿ ಮೌಲ್ಯದ ಬೆಲೆ ಬಾಳುವ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ. ಇದಲ್ಲದೆ ಉಚಿತ ಉಡುಗೊರೆಗಳಿಗೆ ಸಂಬಂಧಿಸಿದಂತೆ ನೂರ ಅರವತ್ತೆರಡು ಪಾಯಿಂಟ್ ಒಂದು ಕೋಟಿ ಮೌಲ್ಯದ ವಸ್ತುಗಳನ್ನು ಸೀಸ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಐದುನೂರ ಐವತ್ನಾಲ್ಕು ಪಾಯಿಂಟ್ ನಲವತ್ತೊಂದು ಕೋಟಿಯ ವಸ್ತು ಮದ್ಯದ ಹಣವನ್ನು ಜಪ್ತಿ ಮಾಡಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಷ್ಟು ಪ್ರಮಾಣದಲ್ಲಿ ಜಪ್ತಿ ಆಗಿದೆ ಅನ್ನುವಂಥ ವಿಚಾರ. ಇನ್ನು ಅಕ್ರಮವಾಗಿ ಒಂದಿಷ್ಟು ಭಾಗಗಳಲ್ಲಿ ಈ ಕಾಂಗ್ರೆಸ್ನ ಸಂಸದರ ಪಿ ಎ ಏನಿರ್ತಾರೆ ಅವರ ಬಳಿಯಲ್ಲೂ ಕೂಡ ಕಾಂಗ್ರೆಸ್ನ ಸಚಿವರ ಒಬ್ಬರ ಮ ಪಿ ಎ ಇದ್ದ, ಆತನ ಮನೆಯಲ್ಲೂ ಕೂಡ ಕಂತೆ ಕಂತೆ ಹಣವನ್ನು ಒಳ್ಳೆ ರದ್ದಿ ಪೇಪರ್ ಒಟ್ಟಿರ್ತಾರಲ್ಲ ಆ ರೀತಿಯಾಗಿ ಒಟ್ಟಿದ್ರು. ಈ ರೀತಿಯಾಗಿ ಹಣಗಳು ಸಾಕಷ್ಟು ಈ ಬಾರಿ ಕಂಡು ಬಂದಿದೆ. ಸೊ ಜನರ ಪ್ರಶ್ನೆ ಒಂದೇ, ಇಷ್ಟೊಂದು ಹಣವನ್ನು ಅಕ್ರಮ ಮಾಡಿ ಇದೆಲ್ಲ ಮಾಡೋದಕ್ಕಿಂತ ಅಭಿವೃದ್ಧಿಯನ್ನು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನು ಹೇಳ್ತೀರಾ ಕಮೆಂಟ್ ಮೂಲಕ ತಿಳಿಸ್ಬೋದು. Thank you.